RSS ಕಚೇರಿಯಲ್ಲಿ ಫೋಟೋ ಹಾಕ್ತೀರಾ?
ಅದನ್ನು ಖಂಡಿತ ಬಗ್ಗೆ ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಡ್ತೇನೆ.
ನೋಡಿ, ಕಳೆದ 10
RSS
ನಿಯಮಕ್ಕೆ
ವರ್ಷದಲ್ಲಿ ನೀವು ಲವ್
ಕಚೇರಿಯಲ್ಲಿ ಬಸವಣ್ಣನ ಫೋಟೋ
ಅನುಗುಣವಾಗಿ
ಜಿಹಾದ್ ನೋಡಿದ್ರಿ, ಈಗ ಲ್ಯಾಂಡ್ ಜಿಹಾದ್
ಹಾಕ್ತೀರಾ ನೀವು? ಅದನ್ನ ನಮ್ಮ ಲಿಂಗಾಯತ
ಆಯ್ತು,
ನೋಡ್ತಾ ಇದ್ದೀರಿ.
RSS ಕಚೇರಿಯಲ್ಲಿ
ಕೊಡುವ, ಚರ್ಚೆಗೆ ಕೊಡುವ,
ಲವ್ ಜಿಹಾದ್ ಕಾಟ ಹೋಯ್ತು,
ಬಸವಣ್ಣನ ಫೋಟೋ ಹಾಕ್ತೀರಾ
ಆಯ್ತು
ಲ್ಯಾಂಡ್ ಜಿಹಾದ್ ಬಂತು.
ನೀವು?
ಕೊಡ್ತೇನೆ. ಈಗ
ಈ ಲ್ಯಾಂಡ್ ಜಿಹಾದ್ಗೆ ಒಂದು ಅಂತ್ಯ ಕೊಡ್ಬೇಕು ನೀವು,
ಬಸವಣ್ಣನಿಗೆ ಒಪ್ಕೊಂಡಿಲ್ಲ ನೀವು.
ಈಗ
ದಯವಿಟ್ಟು ಅಂತ್ಯ ಕೊಡ್ಬೇಕು.
RSS ಅವರು,
ಮಂಟಪದ ವಿಷಯ
ತಾವು
ಬಿಜೆಪಿ ಅವರು ಬಸವಣ್ಣನ ವಿರೋಧಿಗಳು ಇವರು.
ತಂದಿದ್ದೀರಿ, ಅನುಭವ ಮಂಟಪದ ವಿಷಯವನ್ನು
ನಮಗೆ
ಬಸವ ತತ್ವದ ವಿರೋಧಿಗಳು ಇವರು.
ತಗೊಂಡ ಮುಂದಿನ ವಿಷಯಕ್ಕೆ ಬನ್ನಿ.
ಕ್ವಶನ್ ಅವರ್ನ ಮುಂದೂಡಿ
ಇವರು RSS
ಜನ
ದಯವಿಟ್ಟು
RSS ಕಚೇರಿಯಲ್ಲಿ ಬಸವಣ್ಣ ಫೋಟೋ ಹಾಕ್ರಿ ಮೊದಲು.
ನಾನು ಅವಕಾಶ ಮಾಡಿ ಕೊಡ್ತೇನೆ, ನಿಮ್ಗೆ ಚರ್ಚೆಗೆ ಅವಕಾಶ ಮಾಡಿ ಕೊಟ್ಟಾಯ್ತಲ್ಲ,
RSS ಕಚೇರಿಯಲ್ಲಿ ಬಸವಣ್ಣ
ಅಧ್ಯಕ್ಷರೇ,
ನಿಮ್ಗೆ ಚರ್ಚೆ ಬೇಕಾದ್ರೆ ಕೊಡ್ತೇನೆ.
ಫೋಟೋ ಹಾಕ್ರಿ.
ದಯವಿಟ್ಟು ಹೇಳ್ರಿ.
ಅನುಭವ ಮಂಟಪದ
ಆಯ್ತು, ನಾನು ಕೊಡ್ತೇನೆ,
ಬಸವಣ್ಣನ ಫೋಟೋ ಹಾಕ್ರಿ
ವಿಷಯದ ಮಹತ್ವ ಹೇಳುವಾಗ ಈ ರೀತಿ ಅಡಚಣೆ
ಅವಕಾಶ ಮಾಡಿ ಕೊಡಿ. ಚರ್ಚೆಗೆ ನೀವು
ಆಮೇಲೆ
ಮಾಡೋದು ಸಾಧ್ಯ ಇಲ್ಲ.
ಕಾಂಪಿಟೇಷನ್
ಅವ್ರು ಏನೇನೋ ಬಸವಣ್ಣನ
ಅನುಭವ
ಆಯ್ತು ನಿಮ್ಮ ಕಾಂಪಿಟೇಷನ್ ಅಲ್ಲಿ
ಬಗ್ಗೆ ಅವಹೇಳನಕಾರಿ ಮಾತನಾಡ್ತಾ ಇದ್ದಾರೆ.
ನಿಲುವಳಿ ಸೂಚನೆ ಮೇಲೆ ಚರ್ಚೆಗೆ
ಸಮಾಧಾನಗೊಳಿಸುವ
ಬಸವಣ್ಣನ ವಿರೋಧಿಗಳು ಇವರು.
ಯಾವಾಗ ಅವಕಾಶ ಕೊಡ್ತೀರಿ ಅಧ್ಯಕ್ಷರೇ?
ಅವಕಾಶ ಮಾಡಿ ಕೊಡುವ
ಮಾನ್ಯ ಅಧ್ಯಕ್ಷರೇ, ಇವರು ಬಸವಣ್ಣನ ವಿರೋಧಿಗಳು.
ಯಾವಾಗ ಅವಕಾಶ ಕೊಡ್ತೀರಿ?
ಬಿಜೆಪಿ ಅವರು, RSS ಅವರು ಬಸವಾದಿ ಶರಣ ವಿಚಾರಧಾರೆ ವಿರೋಧಿಗಳು ಇವರು.
ಯಾವಾಗ ಅವಕಾಶ ಕೊಡ್ತೀರಿ? ಯಾವಾಗ ಅವಕಾಶ ಕೊಡ್ತೀರಿ ಹೇಳ್ರಿ.
ಇವರಿಗೆ ಬಸವಣ್ಣನ ಬಗ್ಗೆ ಮಾತಾಡ್ಲಿಕ್ಕೆ ನೈತಿಕ ಹಕ್ಕಿಲ್ಲ ಇವರಿಗೆ.
ಅನುಭವ ಮಂಟಪಕ್ಕೆ ಆಗ್ಲಿ.
ಬಸವಣ್ಣಂದೆಲ್ಲ ವಕ್ಫ್ ಮಾಡವ್ರೆ.
ನಾಚಿಕೆ ಬರ್ಬೇಕು ಇವರಿಗೆ. ಬಸವಣ್ಣನ ಬಗ್ಗೆ ಅವಹೇಳನಕಾರಿ ಮಾತಾಡ್ತಾರೆ ಅವರು.
ಬಸವಣ್ಣನ ಆಸ್ತಿನೆಲ್ಲ ವಕ್ಫ್ ಆಗೈತೆ. ಬಸವಣ್ಣನ ಮಠ
ಅವರೊಬ್ಬ ಸೀನಿಯರ್
ಆಯ್ತು, ಮತ್ತೆ
ಮಂದಿರಗಳೆಲ್ಲ ವಕ್ಫ್ ಆಗಿದೆ.
MLA ಆಗಿ
ನೀವೇನು ಮೊಟ್ಟೆ ಗೊತ್ತಿದೆ
ಬಸವ
ಬಸವಣ್ಣನ ಬಗ್ಗೆ
ಅಲ್ಲಿ
ಕಲ್ಯಾಣದಾಗ ಏನ್ ಮಾಡಿರಿ?
ಬೇಕಾದಷ್ಟು
ನಾನು
ನಾನು ಟೈಮ್ ಕೊಟ್ಟರೆ
ಮಾತಾಡ್ತಾರೆ. ಇವರೆಲ್ಲ
ಮೈಸೂರಲ್ಲಿ
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಇವತ್ತು ಬಸವಣ್ಣನಿಗೆ ಅವಮಾನ ಆಗಿದೆ, ಮತ್ತೆ ನಾನು
ಏ ನೀವು RSS ಅಲ್ಲಿ ಹೇಳ್ರಿ
ಬಸವಣ್ಣನ
ಮಾಡಿದ್ದೀನಿ.
ಮೊದಲು.
ಮಠ ಇದೆ,
ಬಸವ
ನಿಮ್ಮ RSS ಕಚೇರಿಯಲ್ಲಿ
ಬಸವಣ್ಣ ಆಯ್ತು, ಕೊಡುವ.
ನೀವು ವಿರೋಧಿಗಳು.
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಬಸವಣ್ಣನ ಫೋಟೋ ಹಾಕ್ತೀರಾ ನೀವು ಹೇಳಿ ಫಸ್ಟ್.
ಅದನ್ನು ವಕ್ಫ್
ಬಸವ ಕಲ್ಯಾಣದಾಗ ಏನ್ ಮಾಡಿರಿ?
ಆಯ್ತು, ಈಗ ಅವಕಾಶ ಮಾಡಿ ಕೊಡ್ತೇವೆ ನಾವು.
ನೀವು RSS ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ?
ಪೀರ್ ಸಾಹೇಬ್ pizza
ಆಯ್ತು, ಮತ್ತೆ
ಬಸವಣ್ಣನ ಅನುಭವ ಮಂಟಪ ಏನ್ ಆಗೈತಿ?
ಹಾಕ್ತೀರಾ ಹೇಳಿ ನೀವು ಫಸ್ಟ್ ಹೇಳಿ.
ವಕ್ಫ್ ಆಗೈತೆ.
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ನೀವು ಹಾಕಲ್ಲ, ಯಾಕಂದ್ರೆ ಬಸವ ತತ್ವದ ವಿರೋಧಿಗಳು
ಬಸವಣ್ಣನ
ಬಸವಣ್ಣನ ಅನುಭವ ಮಂಟಪದಾಗ ಏನ್ ಮಾಡತ್ತೀರಿ?
ನೀವು. ಬಸವಣ್ಣನ ಬಗ್ಗೆ ಮಾತಾಡೋಕೆ ನಿಮ್ಗೇನು ನೈತಿಕ
ಬಸವಣ್ಣನ ಬಗ್ಗೆ
ಅದು ದರ್ಗಾ
ಹಕ್ಕಿಲ್ಲ.
ಮಾತಾಡಕ್ ಹೋಗ್ತಾರೆ ಇವರು.
ಮಾಡಿಟ್ಟಿರಲ್ಲ ಬಸವಣ್ಣನ ಅನುಭವ ಮಂಟಪ.
ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ ಬಿಜೆಪಿ ಅವರಿಗೆ ಬಸವಾದಿ ಶರಣರ ಬಗ್ಗೆ
ಮುಖ್ಯಮಂತ್ರಿಗಳು ಇಡೀ ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗೆ ಹಾಕ್ಯಾರ, ನೀವು ಹಾಕ್ತೀರಿ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ, ಏನ್ ಮಾಡ್ತಾ ಇದ್ದೀರಿ?
ಮಾತಾಡಕ್ಕೆ ಯಾವುದು ನೈತಿಕ ಹಕ್ಕಿಲ್ಲ. ಬಸವ ತತ್ವದ ವಿರೋಧಿಗಳು ಇವರು.
ಒಂದಲ್ಲ 100 ಬಸವಣ್ಣ.
ನಮ್ಗೆ ಪಾಠ ಹೇಳಕ್ ಬರ್ತಾ ಇದ್ದಾರೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿಟ್ಟಿರಿ,
ಬಗ್ಗೆ ಅವ್ರ ವಿಷಯ ತಂದಿದ್ದಾರೆ, ಅದು
ಬಸವಣ್ಣನ ತತ್ವದಲ್ಲಿ
ಅದರ ಬಗ್ಗೆ ಮಾಹಿತಿ
ಮಾತಾಡಲಿ,
ನಡೀತಕ್ಕಂಥವ್ರು
ಕೊಡ್ತೀರಿ.
ಆಮೇಲೆ ಹೋಗ್ತೀವಿ ಮಾತಾಡ್ತಾರೆ.
ನಾವು. ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಬಸವಾದಿ ತತ್ವದ ಮೇಲಿದೆ.
ಬಸವಣ್ಣನ ಅನುಭವ ಮಂಟಪ ದರ್ಗಾ ಮಾಡಿರಿ, ಅದರ ಬಗ್ಗೆ ಸುಮ್ಮನಿರಲ್ಲ, ಯಾಕೆ ಸುಮ್ಮನಿರಿ?
ಅಧ್ಯಕ್ಷರೇ,
ನೀವು ಬಸವಾದಿ ಶರಣರ
ಅನುಭವ
ಏನ್ ಮಾಡ್ತಾ ಇದ್ದೀರಿ?
ವಿರೋಧಿಗಳು ನೀವು.
ಇವರ ಸಮಸ್ಯೆ ಅದು
ಅಧ್ಯಕ್ಷರೇ,
ನಾಚಿಕೆ ಬರ್ಬೇಕು ನಿಮಗೆ.
ಏನು?
ಈ ವಿಷಯದ ಮಹತ್ವವನ್ನ ಕಡಿಮೆ ಮಾಡಬೇಕು ಅನ್ನುವಂತ ಕುತಂತ್ರ ಇದು.
ಅವರಿಗೆ ಅವಕಾಶ ಕೊಡ್ತೀನಿ ಅಂತ ತಾವು ಹೇಳಿದಿರಿ. ಅವಕಾಶ ಕೊಡ್ತೀವಿ ಅಂದ ಮೇಲೂ ಕೂಡ ಯಾಕೆ ಈ ರೀತಿ ಕಲಾಪಕ್ಕೆ ಅಡ್ಡಿ ಮಾಡ್ತಾ ಇದ್ದಾರೆ?
ಯಾವಾಗ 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 ಅವಕಾಶ ಕೊಡ್ತೀರಿ ಹೇಳ್ರಿ?
ಅವಕಾಶ ತಗೊಂಡ್ ಮಾತಾಡ್ಲಿ.
ಯಾವಾಗ ಯಾವಾಗ ಅವಕಾಶ ಕೊಡ್ತೀರಿ?
ಇವರಿಗೆ ಚರ್ಚೆ ಆಗ್ಬೇಕಾ, ಗಲಾಟೆ ಆಗ್ಬೇಕಾ? ಬರೀ ಗಲಾಟೆ ಉದ್ದೇಶನ ಇವ್ರದ್ದು.
ನಿಲುವಳಿ ಸೂಚನೆ ಯಾವಾಗ ಮಂಡನೆ ಕೊಡ್ತೀರಿ ಹೇಳ್ರಿ?
ಕಲಾಪವನ್ನ ಅಡ್ಡಿ
ಉತ್ತರ
ವಕ್ಫ್ ಸಂಬಂಧಿ
ಮಾಡಬೇಕು,
ಕರ್ನಾಟಕದಲ್ಲಿ
ನಿಲುವಳಿ ಸೂಚನೆ ಯಾವಾಗ
ಗಲಾಟೆ ಮಾಡಬೇಕು, ಅನುಭವ ಮಂಟಪದಂತ ಮಹತ್ವದ
ಕಲಾಪ ಹಾಳು ಮಾಡೋದಕ್ಕೆ ನಿಂತಿದ್ದಾರೆ.
ನಿಲುವಳಿ ಸೂಚನೆ ಈಗಲೇ ಮಂಡನೆ ಮಾಡಕ್ ಕೊಡಿ.
ವಿಚಾರವನ್ನ ನೀವು ಪ್ರಸ್ತಾಪ ಮಾಡುವಾಗ ಅತ್ಯಂತ
ಅವರಿಗೆ ತಾವು ಅವಕಾಶ ಕೊಡ್ತೀವಿ
ಇಡೀ
ಗೌರವವಾಗಿ ಆ
ಅಂತ
ರಾಜ್ಯ
ಚರ್ಚೆಯಲ್ಲಿ
ಹೇಳಿದ್ಮೇಲೆ ಇವ್ರ
ಕುದಿಕತ್ತೈತಿ.
ಪಾಲ್ಗೊಳ್ಬೇಕೇ ಹೊರತು ಇವರು ಅದನ್ನ
ಸಮಸ್ಯೆ ಏನು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಯಾವಾಗ ನಿಲುವಳಿ ಸೂಚನೆ ಮಂಡನೆ ಮಾಡೋದು ನಾವು?
ಚರ್ಚೆ ಮಾಡಕ್ಕೆ
ಅಡ್ಡಿಪಡಿಸ್ತಕ್ಕಂಥದ್ದು ಯಾವ ಕಾರಣಕ್ಕೂ
ನಮ್ಗೆ ಅವಕಾಶ ಮಾಡಿಕೊಡಿ.
ತಯಾರಿಲ್ಲ ಇವರು. ಬರೀ ರಾಜಕೀಯ
ಸರಿಯಾದದ್ದಲ್ಲ.
ಅಧ್ಯಕ್ಷ, ಟೈಮ್ ವೇಸ್ಟ್ ಮಾಡಬೇಡಿ, ಈ ಸದನದ
ಮಾಡ್ಬೇಕು ಇವರಿಗೆ, ಬರೀ ರಾಜಕೀಯ
ಕ್ರಾಂತಿಕಾರಕವಾಗಿರ್ತಕ್ಕಂಥ
ಬಗ್ಗೆ
ಉದ್ದೇಶ.
ವಿಚಾರವನ್ನ
ಪ್ರತಿನಿಧಿ.
ಈಗ
ಅನುಭವ ಮಂಟಪ ಅಂದ್ರೆ ಜಗತ್ತಿನ
ಇವರು ಬರೀ
ಆಯ್ತು, ಈಗ
ಪ್ರಥಮ ಪಾರ್ಲಿಮೆಂಟ್ ಅಂತ ಒಂದು ಕಲ್ಪನೆಯನ್ನ ನಮ್ಮ ಸುವರ್ಣಸೌಧದಲ್ಲಿ ತಾವು ತಂದಿದ್ದೀರಿ.
ರಾಜಕೀಯ ಮಾಡೋಕೆ ನಿಂತಿದ್ದಾರೆ. ಸದನದ ಕಲಾಪ ಹಾಳು ಮಾಡೋದೇ ಇವರ ಉದ್ದೇಶ. ಉತ್ತರ ಕರ್ನಾಟಕದಲ್ಲಿ ಅಧಿವೇಶನ ಆಗ್ತಾ ಇದೆ.
ತಮಗೆ ಸರ್ಕಾರಕ್ಕೆ ವಿಶೇಷವಾದ ಅಭಿನಂದನೆಯನ್ನ ಎಲ್ಲರೂ ಸಲ್ಲಿಸ್ತಾ ಇದ್ದಾರೆ.
ಮೊದಲನೇ ದಿನಾನೇ, ಮೊದಲನೇ ಗಂಟೆಯಲ್ಲೇ ಬರೀ ಗಲಾಟೆಗೆ
ಮಾನ್ಯ
ನಾನು
ನಿಂತ್ಕೊಂಡಿದ್ದಾರೆ.
ಅಧ್ಯಕ್ಷರೇ, ನೀವು ಸುಮ್ಮನೆ ನೋಡ್ಕೊತ
ಅನುಭವ
ಚರ್ಚೆಗೆ
ಕುಂತೀರಿ,
ಮಂಟಪದ ಚಿತ್ರವನ್ನು
ಸರ್ಕಾರ ತಯಾರಿದೆ.
ನಾವು ನಿಲುವಳಿ ಸೂಚನೆ
ಈಗಾಗಲೇ ಅಂತ ಗೊತ್ತಾಗ್ತದೆ ಅಧ್ಯಕ್ಷರಿಗೆ, ನಿಮಗೆ ಸಹಕರಿಸಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಮಾಡಿ. ಯಾಕೆ ಗಲಾಟೆ ಮಾಡ್ತಾ ಇದ್ದೀರಿ? ಸ್ಪೀಕರ್ ಜೊತೆ ಸಹಕಾರ ಮಾಡಿ, ನಿಮ್ಗೆ ಅವಕಾಶ ಕೊಡ್ತಾರೆ. ಅವಕಾಶ ಕೊಟ್ಟಾಗ ಚರ್ಚೆ ಮಾಡಿ, ನಾವು ಚರ್ಚೆಗೆ ತಯಾರಿದ್ದೇವೆ.
ಆ ವಿಷಯವನ್ನ ಪೂರ್ಣಗೊಳಿಸಿ ಮುಂದಿನ ವಿಷಯಕ್ಕೆ ನೀವು ಬನ್ನಿ.
ಆದ್ರೆ ಇವಾಗ ನೀವು ಮಾಡ್ತಾ ಇರೋದು ಕಲಾಪವನ್ನ ಹಳ್ಳಗೆಡುತ್ತಾ ಇದ್ದೀರಾ.
ಆಯ್ತು,
ಸದನ ಸಮಯ ಹಾಳು ಮಾಡಬೇಡಿ, ಚರ್ಚೆ ಆಗ್ಲಿ.
ಕಲಾಪದ ಸಮಯ ಹಾಳು ಮಾಡಬೇಡಿ.
ಇವ್ರ ಬಗ್ಗೆ ಯಾರ ಬಗ್ಗೆ
ಆಯ್ತು, ಈಗ ನಾನು ಮಾತಾಡ್ತೇನೆ.
ಜನ ನಮ್ಮನ್ನ ನೋಡ್ತಾ ಇದ್ದಾರೆ.
ಆಯ್ತು, ಒಂದ್ ಸೆಕೆಂಡ್. ಆಯ್ತು, ಒಂದ್ ಈಗ ಆಯ್ತು, ಅಶ್ವತ್ಥ ಮಾತಾಡ್ದಲ್ಲ ಒಂದ್ ಆಯ್ತು ಕೇಳಿಲ್ಲ.
ಏನಿಲ್ಲ ಸಭಾಧ್ಯಕ್ಷರೇ, ನಿಲುವಳಿ ಸೂಚನೆಯನ್ನು ಮಂಡನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ.
ಅಲ್ಲ, ಜಾನದವ್ರು ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ. ಬಾಲಕೃಷ್ಣ ಕೂತ್ಕೊಳ್ಳಿ. ಆಯ್ತು, ಬೇಡ ಅವ್ರು ಮಾತು ಕೂತ್ಕೊಳ್ಳಿ. ಈಗ ಕೂತ್ಕೊಳ್ಳಿ ನೋಡಿ, ಬಾಲಕೃಷ್ಣ ಕೂತ್ಕೊಳ್ಳಿ.
ಬಸವಣ್ಣವ್ರ ಬಗ್ಗೆ ಮಾತಾಡಿದ ಬಗ್ಗೆ ಚರ್ಚೆ ಆಗ್ಲಿ.
ಈಗ ಏನಿದೆ, ಸಕಾರಾತ್ಮಕವಾದ ಚರ್ಚೆ ಮಾಡ್ಬೇಕಂತೇಳಿ ಇವತ್ತು ಅಧಿವೇಶನ ಕರೆದದ್ದು.
ಅಕಾಲಿಕ ಮಳೆ ಬಂದು ರೈತರೆಲ್ಲ ಬೆಳೆ ಕಳ್ಕೊಂಡು ಹಾಳಾಗಿದ್ದಾರೆ, ಅದ್ರ ಬಗ್ಗೆ ಚರ್ಚೆ ಮಾಡಿ ಆಮೇಲೆ ಮಾಡೋಣ.
ಆಯ್ತು ಬಾಲ, ನೀವು ಕೂತ್ಕೊಳ್ಳಿ ಬಾಲ. ಆಯ್ತು, ನೀವು ಕೂತ್ಕೊಳ್ಳಿ, ಶಿವಲಿಂಗ ಅವ್ರು ಕೂತ್ಕೊಳ್ಳಿ. ಈಗ ನೀವು ಕೂತ್ಕೊಳ್ಳಿ.
ಎಲ್ಲ ಎಲ್ಲಿಗೂ ಹೋಗ್ತಿಲ್ಲ, ಜಮೀನು ಅಲ್ಲೆಲ್ಲೇ ಇರುತ್ತೆ.
ಈಗ ನೀವು ನೋಡಿ, ನೀವೇ ಸರಿ ಇಲ್ಲ, ನೀವು ಇವರಿಗೆ ಬುದ್ಧಿ ಹೇಳ್ತೀರಿ ನೀವು.
ಏ ಆಸ್ತಿ ಯೋಜನೆ ಮಾಡ್ತೀರಾ?
ಈಗ ವಿಚಾರ ಏನಂತ ಹೇಳಿದ್ರೆ, ಸಕಾರಾತ್ಮಕವಾದ ಚರ್ಚೆ ಮಾಡಲಿಕ್ಕೆ ಅಧಿವೇಶನ ಕರೆದದ್ದು. ತಾವು ಕೂಡ ಇವತ್ತು ನಮ್ಮ ನಿಲುವು ಸೂಚನೆ ಇವತ್ತು ಮಂಡಿಸಿದ್ದೀರಿ, ಕೊಟ್ಟಿದ್ದೀರಿ. ಅದನ್ನು ಸರ್ಕಾರ ಕೂಡ ಚರ್ಚೆ ಮಾಡಲಿಕ್ಕೆ ಒಪ್ಪಿದೆ. ಖಂಡಿತ ನಾವು ಚರ್ಚೆ ಮಾಡುವಾಗ ಉತ್ತಮವಾದ ವಾತಾವರಣದಲ್ಲಿ ನೀವು ಹೇಳುವುದನ್ನೆಲ್ಲ ಅವ್ರು ಕೂಡ ಕೇಳಬೇಕು. ನಿಮ್ಗೆ ಏನೆಲ್ಲ ಸಂಶಯ ಇದೆ ಅದಕ್ಕೆ ನಿಮಗೆ ಉತ್ತರ ಕೊಡಬೇಕು. ಈ ಎರಡು ಚರ್ಚೆ ಕೂಡ ಮುಂದೆ ಜನರಿಗೆ ಅದು ಪ್ರಯೋಜನ ಆಗಲಿ, ಈ ಒಂದು ಉದ್ದೇಶ ಇರುವಂಥದ್ದು. ನಿಮ್ಮ ಏನಿತ್ತು ಆ ನಿಲುವು ಸೂಚನೆ ತಂದಿದ್ರೆ ಖಂಡಿತವಾಗಿಯೂ ನಾನು ಸಂವಿಧಾನ ಮತ್ತು ನಮ್ಮ ವಿಧಾನಸಭೆಯ ನಿಯಮಕ್ಕೆ ಅನುಗುಣವಾಗಿ, ರೂಲ್ಸ್ಗೆ ಅನುಗುಣವಾಗಿ ಖಂಡಿತ ಅದಕ್ಕೆ ನಾನು ಚರ್ಚೆ ಮಾಡಲಿಕ್ಕೆ ಅವಕಾಶ ಮಾಡಿ ನಾನು ಕೊಟ್ಟಿರ್ತೇನೆ. ಈಗ ನಾನು ಈ ಒಂದು ಅನುಭವ ಮಂಟಪದ ವಿಷಯ ಒಂದು ಮುಗಿದು ಕ್ವಶನ್ ಅವರದ ತಕ್ಷಣ ನಿಮಗೆ ಆ ಚರ್ಚೆ ಮಾಡಲಿಕ್ಕೆ ನಾನು ಅವಕಾಶ ಮಾಡಿ ಕೊಡ್ತೇನೆ.
ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಸರ್. ಕ್ವಶನ್ ಅವರ್ ಆಮೇಲೆ ತಗೊಂಡು ಇದನ್ನ ತಗೊಳ್ಳಿ ಅಂತ ನಮ್ಮ ಒತ್ತಾಯ ಇರೋದು.
ನೀವು ಸುಮ್ಮನೆ ರಾಜಕೀಯ ಮಾಡಲಿಕ್ಕೆ ನೀವು ಹೋಗ್ಬೇಡಿ.
ವಿರೋಧ ಪಕ್ಷದ ನಾಯಕರು ಹೇಳ್ತಾ ಇರೋದು ಏನು ಅಂತಂದ್ರೆ ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ ಅಂತ.
ಕ್ವಶನ್ ಅವರ್ ತಗೊಳ್ಬೇಕಂತ ಹೇಳಿದ್ರೆ
ಮಾನ್ಯ ಅಧ್ಯಕ್ಷರೇ,
ನೋಡಿ ಎಲ್ಲಿ ನೋಡಿ,
ಈಗ ಇಂಪಾರ್ಟೆಂಟ್ ಇದೆ. ವಕ್ಫ್ದು ಬಿಜಾಪುರದಿಂದ ಆರಂಭ ಆಗಿದೆ ಗಲಾಟೆ, ಉತ್ತರ ಕರ್ನಾಟಕದಲ್ಲೇ ಬರೋದು.
ಈಗ
ಉತ್ತರ ಕರ್ನಾಟಕದಲ್ಲೇ ಬಿಜಾಪುರ ಇರೋದು, ಇನ್ನೆಲ್ಲಿದೆ?
ನೋಡಿ ಎಲ್ಲಿ ನೋಡಿ, ನಿಯಮವನ್ನು ನಾನು
ಅದಕ್ಕೆ ಚರ್ಚೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ನೀವು ಅನುಭವ
ರೂಪಿಸಿದಲ್ಲ, ನಿಯಮವನ್ನು ನೀವೇ
ನಿಯಮ ಇದೆ ಸರ್,
ಮಂಟಪದ ಬಗ್ಗೆ
ರೂಪಿಸಿದವರು.
ನಿಯಮ ಎಲ್ಲಾ ನಿಯಮಗಳೇ
ನಾವೆಲ್ಲರೂ ಕೂಡ
ಎಲ್ಲಿಯೂ ಕೂಡ
ಇದೆ.
ಮಾತಾಡೋಣ.
ಯಾವುದೇ
ನಿಯಮಗಳ ಅಡಿಯಲ್ಲೇ ಬರ್ತಾ
ಅನುಭವ
ವಿಚಾರ ಕೂಡ
ಇದೀವಿ,
ಮಂಟಪದ ಬಗ್ಗೆ ಮಾತಾಡೋಣ.
ಫಸ್ಟ್ ಒತ್ತಡ ಫಸ್ಟ್
ನಿಯಮಗಳ ಅಡಿಯಲ್ಲೇ
ಹಾಗೆ
ಬರ್ಬೇಕಂತೇಳಿ ನಮಗೆ
ಬರ್ತಾ ಇದೀವಿ. ನಿಯಮ
ಅನುಭವ
ಮತ್ತು ನಿಮ್ಗೆಲ್ಲರಿಗೂ ಕೂಡ
ಬಿಟ್ಟೇನಿಲ್ಲ ನಾವು.
ಮಂಟಪವನ್ನ ಕಬಳಿಕೆ ಮಾಡಿರುವಂತ ವಕ್ಫ್ ಬೋರ್ಡ್ ಇದೆಯಲ್ಲ, ಅದ್ರ ಬಗ್ಗೆನೂ ಮಾತಾಡ್ಬೇಕು.
ಗೊತ್ತಿದೆ. ನಿಮ್ಗೆ ಗೊತ್ತಿಲ್ಲದಿದ್ರೆ ನಾನು ಹೇಳ್ತೇನೆ, ಫಸ್ಟ್ ಕ್ವಶನ್ ಅವರ್ ನಂತರ ತಗೊಳ್ಳುವಂತದ್ದು ಚರ್ಚೆ ಮಾಡೋದ್ರಲ್ಲಿ.
ಅನುಭವ ಮಂಟಪವನ್ನ ಕಬಳಿಕೆ ಮಾಡಿರೋದ್ ಬಗ್ಗೆ ಮಾತಾಡಕ್ಕೆ ಅವಕಾಶ ಕೊಡ್ಬೇಕು. ಅದಕ್ಕೋಸ್ಕರ ದಯವಿಟ್ಟು ಕ್ವಶನ್ ಅವರ್ನ ಮುಂದೆ ಹಾಕಿ.
ಆಯ್ತು ಆಯ್ತು, ಈಗ
ಈಗ ಅನುಭವ ಮಟ್ಟದ ಬಗ್ಗೆ ಮಾತಾಡೋಣ ನಾವೆಲ್ಲರೂ ಕೂಡ.
ಅಲ್ಲ, ಈಗ ನೋಡಿ,
ಕ್ವಶನ್ ಅವರ್ ಮುಂದೆ ಹಾಕಿ, ಯಾಕಂದ್ರೆ ಈಗ ನೋಡಿ ಸಮಯ ಆಗೋಯ್ತು, ಇನ್ನೊಂದು 1:15 ಗಂಟೆ DSC meeting ಇದೆ.
ಸನ್ಮಾನ್ಯ ಅಧ್ಯಕ್ಷರೇ, ಕ್ವಶನ್ ಅವರು ನಮ್ಮ ಹಕ್ಕು, ಸದಸ್ಯರ ಹಕ್ಕು ಅದು. ಮೊದಲು ನಮ್ಮ ನಮ್ಮ ಸಮಸ್ಯೆಯನ್ನು ಬಗೆಹರಿಸಿ ಕೇಳೋದು.
ಆಯ್ತು, ಕೂತ್ಕೊಳ್ಳಿ. ಅವರ ನಿಮ್ಮ ಕೂತ್ಕೊಳ್ಳಿ, ನನ್ನ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ್ತಾರ?
ಕ್ವಶನ್ ಅವರ್ ಮಾಡಿ ಫಸ್ಟ್, ಆಮೇಲೆ ಅದು.
ಪ್ರಶ್ನೆ
ಶಿವನ ಕೂತ್ಕೊಳ್ಳಿ, ಅವ್ರು ನನ್ನ ಹತ್ರ ಮಾತಾಡ್ತಾರೆ, ನೀವು ಕೂತ್ಕೊಳ್ಳಿ. ನಿಮಗೆ ಕೂಡ ಆಸಕ್ತಿ ಇಲ್ವಾ ನಡೆಸಲಿಕ್ಕೆ?
ಇವ್ರಿಗೆ ರಾಜಕಾರಣ.
ಆಯ್ತು, ಶಿವನ ಕೂತ್ಕೊಳ್ಳಿ, ಆಲಂಪ್ರಭು ಅವ್ರು ಕೂತ್ಕೊಳ್ಳಿ, ನಾಂದಾಸ್ ಕೂತ್ಕೊಳ್ಳಿ, ಎಲ್ಲ ನೋಡಿ, ಆಲಂಪ್ರಭು ಕೂತ್ಕೊಳ್ಳಿ. ಈಗ ನೋಡಿ ಇಲ್ಲಿ ಎಲ್ಲ ಕಾಶಪ್ಪನ ಕೋನರೆಡ್ಡಿ ಕೂತ್ಕೊಳ್ಳಿ.
ಸರ್, ಬೇರೆ ಇದೆ, ಅವ್ರದ್ದು ಬೇರೆ.
ಇಲ್ಲೆಲ್ಲರಿಗೂ ಕೂಡ ಮಾತಾಡ್ಲಿಕ್ಕೆ ಗೊತ್ತಿರುವವರು ಇಲ್ಲಿ ಇರುವುದು, ಎಲ್ಲರಿಗೂ ಕೂಡ ಬುದ್ಧಿ ಇದೆ. ಆದ್ರೆ ಸ್ವಲ್ಪ ಕೂತ್ಕೊಳ್ಳಿ, ಈಗ ಹೇಳ್ದು ಕೇಳಿ. ಬುದ್ಧಿ ಇಲ್ಲದವ್ರು ಯಾರು ಕೂಡ ಇಲ್ಲ. ಜಾಸ್ತಿ ಮಾತಾಡ್ಬೇಕಾದ್ರೆ ಸ್ವಲ್ಪ ಕಡಿಮೆ ಮಾಡಿ ಮಾತಾಡೋದು. ಆಯ್ತು, ನೀವು ಅವರೇನು ಅವ್ರು ನನ್ನ ಹತ್ರ ನಿಮ್ಮ ಹತ್ರ ಮಾತಾಡಿದ್ರ, ನೀವು ಸುಮ್ಮನೆ ಕೂತ್ಕೊಳ್ಳಿ. ನೀವ್ ಯಾಕೆ ಕೂತ್ಕೊಂಡು ನಿಲ್ತೀರಿ? ನೀವು ಸರಿದ್ದೀರಾ? ನೀವು ಕೂತ್ಕೊಳ್ಳಿ ಅಲ್ಲಿ. ಈಗ ನಾನು ಹೇಳ್ದು ಕೇಳಿ, ನಿಮ್ಮ
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ತಕರಾರಿಲ್ಲ.
ಅಭಿಪ್ರಾಯ ಏನಿದೆ, ನೀವು ಹೇಳುವಂತದ್ದೇನು ಮಹತ್ವದ ವಿಚಾರ ಇದೆ. ಈ ಕ್ವಶನ್ ಅವರನ್ನು ತೆಕ್ಕೊಂಡು ಮುಂದಕ್ಕೆ ಹಾಕಿ ಅದರ ಮುಂದೆ ಚರ್ಚೆ ಕೊಡಿ ಅಂತ ಕೇಳುವುದಲ್ವಾ?
ಅಲ್ಲ, ಇದು ಬಸವಣ್ಣವ್ರದ್ದು ಚರ್ಚೆ ಆಗ್ಲಿ, ಅದಾದ್ಮೇಲೆ ಕೊಡಿ.
ಆಯ್ತು ಆಯ್ತು, ಅದನ್ನೆಲ್ಲ ಕೇಳು. ನೀವು ಹೇಳುವುದು ಅನುಭವ ಮಟ್ಟದ ಚರ್ಚೆ ಆದ ನಂತರ ಕ್ವಶನ್ ಅವ್ರ ಮುಂಚೆ ಕೊಡಿ ಅಂತ ತಾವು ಕೇಳುವಂಥದ್ದು. ಈ ಒಂದು ಸದನದ ನಿಯಮವನ್ನು ನಾನು ಮಾಡಿದಲ್ಲ, ನೀವೆಲ್ಲ ಸೇರಿ ಮಾಡಿದವರು, ಹೌದಾ? ನಾನೀಗ ಸದನದ ನಿಯಮಕ್ಕೆ ಅನುಗುಣವಾಗಿ ನಡೆದಿದ್ರೆ ನಾಳೆ ನೀವು ಹೇಳುವವರು ಇವರು ನಿಯಮ ಪ್ರಕಾರ ನಡೆಯುವುದಿಲ್ಲ ಅಂತೇಳಿ. ಈಗ ನಿಮ್ಮ ಮಹತ್ವದ ಬೇಡಿಕೆ ಬಲ ಆಸಕ್ತಿ ಚರ್ಚೆಗೆ ಇದನ್ನು ಅದಕ್ಕೆ ಮುಂಚೆ ತೆಕ್ಕೊಳ್ಬೇಕಂತ ಕೇಳುವಂಥದ್ದು. ಖಂಡಿತವಾಗಿಯೂ ಈಗ ನಮ್ಮ ನಿಮ್ಮ BSc meeting ಇದೆ, ಅಲ್ಲಿ ಚರ್ಚೆ ಮಾಡುವ. ಆ ಚರ್ಚೆಯಲ್ಲಿ ಏನಾಗ್ತದೆ ಅದ್ರ ಪ್ರಕಾರ ಹೋಗುವ. ಆಯ್ತು ಆಯ್ತು
ಸರ್, ಓಕೆ ಅಧ್ಯಕ್ಷ, ಒಂದೇ ನಿಮಿಷ ಅಧ್ಯಕ್ಷರೇ.
ಯತ್ನಾಳ್ ಪ್ರಶ್ನೆ ಸರ್, ಅವ್ರದಲ್ಲ.
ನಮ್ದೇನು
ಈಗ ನೀವು BSc ಸಭೆಯಲ್ಲಿ ಏನ್ ಮಾಡ್ತೀರಿ ಮಾಡಿ.
ಅಲ್ಲ, ವಿರೋಧ ಪಕ್ಷದ ನಾಯಕರೇ,
ಆದ್ರೆ ಇವತ್ತು ಜಿಲ್ಲಾಧಿಕಾರಿ ಬೆಳಗಾವಿಯವರು ನಮ್ಮ
ಅಲ್ಲ ಇವರೇ ಅಶೋಕ್ ಅವರೇ,
ಆಯ್ತು, ಈಗ ಅದನ್ನೇ ಇವರು
ಲಿಂಗಾಯತ
business
ಮಾತಾಡೋದಲ್ಲ ಯತ್ನಾಳ್ ಅವರೇ.
ಮೀಸಲಾತಿ ಸಲುವಾಗಿ ನಮ್ಮ
advisory committee meeting ಇದೆ ಈಗ, ಅಲ್ಲಿ ನೀವು
ಸಭಾಧ್ಯಕ್ಷರೇ,
ಪ್ರತಿಭಟನೆಯನ್ನ
ಕರೆಕ್ಟ್.
ಮೆಂಬರ್
ಸಂಪೂರ್ಣವಾಗಿ
ಈಗ
ಇದ್ದೀರಿ,
ಕರೆಸಿ
ಅದೇ
ಸಭಾಧ್ಯಕ್ಷರೇ, ಬಹಳ ಇಂಪಾರ್ಟೆಂಟ್ ಇದೆ.
ಅಧಿಕೃತ ಮಾಡಿದ್ದಾರೆ.
ವಿಚಾರವನ್ನು ಅವ್ರು ಹೇಳ್ತಾ ಇದ್ದಾರೆ, ನಿಮ್ಮ
ಈಗ ಅನುಭವ
ಇಲ್ಲಿ ಯಾರೂ ಬರ್ಲಾರ್ದಂಗೆ ನೋಡಿಲಿ
ವಿಚಾರವನ್ನೇ.
ಇಲ್ಲ ಇಲ್ಲ, ಈ ವಿಚಾರ ಬೇರೆ. ಇಲ್ಲಿ ತುಘಲಕ್ ಆಡಳಿತ ನಡೆದೈತಿ, ಅದ್ರ ಬಗ್ಗೆ ಮಾತಾಡ್ತಾ ಇದ್ದೇವೆ.
ಜಿಲ್ಲಾಧಿಕಾರಿಗಳು
ಅಲ್ಲ, ಬಿಜೆಪಿ ಯತ್ನಾಳ್ ಇಲ್ಲಿ ಸರಿ ಆಗ್ಲಿ,
ನಾಳೆ ಪಂಚಮಸಾಲಿ ಹೋರಾಟ ಇದ್ರ
ಓಕೆ
ಅದೇನ್ ತಗಲಕ್ಕೆ?
ಯಾಕೆ ನೀವು ವ್ಯಾನ್ಗಳನ್ನ ರಿಸ್ಟ್ರಿಕ್ಟ್ ಮಾಡ್ತೀರಿ, ಟ್ರ್ಯಾಕ್ಟರ್ಗಳನ್ನ ರಿಸ್ಟ್ರಿಕ್ಟ್ ಮಾಡ್ತೀರಿ?
ಆಯ್ತು, BSI meeting ಚರ್ಚೆ ಮಾಡೋ ಬನ್ನಿ, ಕೂತ್ಕೊಲ್ವಾ?
ಅಧ್ಯಕ್ಷ,
ರಾಯರೆಡ್ಡಿ ಅವರೇ
ಅಧ್ಯಕ್ಷರೇ,
ಅಲ್ಲ,
ಕೂತ್ಕೊಳ್ಳಿ ಪ್ಲೀಸ್.
ಅಧ್ಯಕ್ಷರೇ, ಇಲ್ಲೇನು ಸಂವಿಧಾನದ ಪ್ರಕಾರ ಆಡಳಿತ ನಡೆದಕ್ಕೋ ತುಘಲಕ್ ಆಡಳಿತ ನಡೆದಕ್ಕೋ
ಕಡದಿಂದ ಶಬ್ದ ತೆಗೀರಿ ಸರ್, ತಗಲಕ್ ದರ್ಬಾರ್.
ಸಭಾಧ್ಯಕ್ಷರೇ,
ಆಯ್ತು, ಅದು ಜನ ತೀರ್ಮಾನ
ಜಿಲ್ಲಾಧಿಕಾರಿ ಕಾರ್ಯಗಳು ಹೇಗೆ ಇದನ್ನ
ಸಭಾಧ್ಯಕ್ಷರೇ,
ಮಾಡ್ತಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಇದು ಮಾಡ್ತಾ ಇದ್ದಾರೆ?
ಸಭಾಧ್ಯಕ್ಷರೇ,
ನಮ್ಮ ಸಮಾವೇಶಕ್ಕ, ಲಿಂಗಾಯತ ಸಮಾವೇಶಕ್ಕ ಅಲ್ಲಲ್ಲ, ಇದಕ್ಕ
ಆಯ್ತು, ನೀವು ಚರ್ಚೆಗೆಲ್ಲ ಮಾತಾಡಿ,
ಅಧ್ಯಕ್ಷರೇ, ಲಿಂಗಾಯತ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ಲಿ.
ನೀವು ಚರ್ಚೆಯಲ್ಲಿ ಮಾತಾಡಿ.
ಪಂಚಮಸಾಲಿ ಅಂತ ಹೇಳಿ
ಈಗ ಯಾಕೆ ಮಾತಾಡ್ತೀನಿ?
ಅಲ್ರಿ, ನಾಳೆ ಸಮಾವೇಶ ಐತಿ,
ಯಾವುದೇ
ಈಗ ಯಾಕೆ ಮಾತಾಡಿ?
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಚರ್ಚೆಯಲ್ಲಿ ಮಾತಾಡಿ.
ಬೆಳಗಾವಿ ನಗರದಲ್ಲಿ
ಈಗ ನೋಡಿ,
ನೀವು ಹೆಂಗೆ ರಿಸ್ಟ್ರಿಕ್ಷನ್ ಮಾಡ್ತೀರಿ?
ಅನುಭವ
ನಮ್ಮ
ಅಧ್ಯಕ್ಷರೇ,
ಮಂಟಪಕ್ಕೆ ಸಂಬಂಧಪಟ್ಟ ಹಾಗೆ
ಸಮಾವೇಶವನ್ನು ಹೆಂಗ ಬಸವಣ್ಣನ ಹೆಸರು ತಗೋತೀರಿ, ಅನುಭವ ಮಠ ಬಗ್ಗೆ
ಎಲ್ಲ
ಸರ್ಕಾರ ಅದ್ರ ಬಗ್ಗೆ
ಮಾತಾಡ್ಬೇಕಂತೀರಿ, ಲಿಂಗಾಯತರಿಗೆ ಅನ್ಯಾಯ ಮಾಡುವಂತ ಕೆಲಸ ಯಾಕೆ ಮಾಡ್ತೀರಿ?
ಜನಮಾನಸದಲ್ಲಿ ಸದಾ ಸ್ಮರಣೀಯವಾಗಿ
ಅಧ್ಯಕ್ಷ,
ಮುಖ್ಯಮಂತ್ರಿಗಳೇ,
ಉಳಿಯುವಂತಾಗಲು
ಅಲ್ಲ ಮಾನ್ಯ ಅಧ್ಯಕ್ಷ,
ನೀವು ಹೇಳ್ರಿ, ಇದೇನು ರಿಸ್ಟ್ರಿಕ್ಷನ್ ಮಾಡಿದಾರ ಅದನ್ನ ನಿಲ್ಲಿಸ್ರಿ.
ಬೆಳಗಾವಿಯ ಸುವರ್ಣಸೌಧದಲ್ಲಿ ವಿಶ್ವಗುರು ಶ್ರೀ ಬಸವಣ್ಣನವರು ಸ್ಥಾಪಿಸಿದ ವಿಶ್ವದ ಮೊದಲ ಸಂಸತ್ ಎಂಬ ಖ್ಯಾತಿಯ ಅನುಭವ ಮಂಟಪದ ಬೃಹತ್ ತೈಲವರ್ಣ ಚಿತ್ರದ ಅನಾವರಣ ಮಾಡಲಾಗಿದೆ.
ದಯಮಾಡಿ ನಾಳೆ ಅದಕ್ಕೆ ಆ ಪ್ರತಿಭಾ
ಸನ್ಮಾನ್ಯ ಮುಖ್ಯಮಂತ್ರಿಯವರು ತಮ್ಮ ಅಮೃತ ಹಸ್ತದಿಂದ ಇನ್ನಿತರ ಪ್ರತಿಪಕ್ಷ ನಾಯಕರು ಮತ್ತು ಇನ್ನಿತರ ಮಾನ್ಯ ಮಂತ್ರಿಗಳು ಮತ್ತು ಗಣ್ಯರ ಮಧ್ಯೆಯಲ್ಲಿ ಇದನ್ನು ಇವತ್ತು ಅನಾವರಣಗೊಳಿಸಲಾಗಿದೆ. ಇದು ಕೇವಲ ಒಂದು ತೈಲವರ್ಣ ಚಿತ್ರ ಅನಾವರಣ ಕಾರ್ಯಕ್ರಮ ಮಾತ್ರವಲ್ಲ, ಬದಲಾಗಿ ನಮ್ಮ ಪ್ರಜಾಪ್ರಭುತ್ವದ ಮೂಲ ಆಶಯಗಳು, ಸಮಾನತೆ, ಮಾನವೀಯ ಸಂದೇಶಗಳನ್ನು ಜಗತ್ತಿಗೆ ಮತ್ತೊಮ್ಮೆ ಪರಿಚಯಿಸುವ ಹಾಗೂ ಶ್ರೀ ಮಹಾತ್ಮ ಗಾಂಧೀಜಿಯವರು ಅಧಿವೇಶನದಲ್ಲಿ ಪಾಲ್ಗೊಂಡು ಶತಮಾನೋತ್ಸವದ ಸ್ಮರಣಾರ್ಥಕವಾಗಿ ನಡೆಯುವ ಒಂದು ಮಹತ್ವದ ಐತಿಹಾಸಿಕ ಕ್ಷಣವಾಗಿದೆ.
ಕ್ಯಾನ್ವಾಸ್ ಮೇಲೆ ಮಾಧ್ಯಮದ ಮೂಲಕ ರಚಿಸಲ್ಪಟ್ಟ
ಇಲ್ಲೇ ಭಾಗ,
ಅಧ್ಯಕ್ಷರೇ,
20 ಅಡಿ ಉದ್ದ
ಬಿಜೆಪಿ ಎರಡು ಭಾಗ
ನಾಳೆ
ಮತ್ತು 10 ಅಡಿ
ಇಲ್ಲೇ.
ಹೋರಾಟ ಏನ್ ಮಾಡ್ತಾ ಇದ್ದಾರೆ?
ಅಗಲದ ಈ ವಿಶೇಷ ಚಿತ್ರಕ್ಕೆ
ಆಪೋಸಿಷನ್
ಬಿಜೆಪಿಯಲ್ಲಿ ಒಡೆದು
ಹೋರಾಟಕ್ಕೆ ತಡೆ ಯಾಕೆ ಮಾಡ್ತಾ ಇದ್ದಾರೆ?
ಜೀವಂತಿಕೆ ಮತ್ತು ನೈಜತೆ
ಇದೆ.
ಈಗ
ತುಂಬಿದವರು
ಬಿಜೆಪಿಯಲ್ಲಿ ಎರಡು ಭಾಗ ಆಗಿದೆ.
ಯಾವ ಬಿಜೆಪಿಗೆ ಉತ್ತರ
ಪ್ರಖ್ಯಾತ
ಕೆಲವು ಜನ
ಕೊಡೋಣ?
ಹೋರಾಟ ಏನ್
ಕೂತಿದ್ದಾರೆ, ಕೆಲವು ಜನ ಇಲ್ಲಿ
ಕಲಾವಿದರಾಗಿರುವಂತಹ
ಯಾವ
ಮಾಡ್ತಾ ಇದ್ದಾರೆ? ಅದು
ಬಂದಿದ್ದಾರೆ.
ಚಿತ್ರಕಲಾ ಪರಿಷತ್ತಿನ ಶ್ರೀ
ತಡೆ ಯಾಕೆ ಮಾಡ್ತಾ ಇದ್ದಾರೆ?
ಯಾವ ಬಿಜೆಪಿಗೆ ಉತ್ತರ ಕೊಡೋಣ?
ಸದಾಶಿವರಾವ್ ಶಿವಮೊಗ್ಗ, ಶ್ರೀಕಾಂತ್
ಆ ಬಿಜೆಪಿಗ ಈ
ಬಿಜೆಪಿಯಲ್ಲೇ ಇಬ್ಬಾಗ ಆಗಿದೆ.
ಹೆಗಡೆ ಸಿದ್ದಾಪುರ, ಶೇಷಾದ್ರಿಪುರಂನ
ಬಿಜೆಪಿಗ?
ಕೆಲವು ಜನ ಆ ಕಡೆ, ಕೆಲವು ಜನ ಈ ಕಡೆ.
ಇವರು ವರ್ಕ್ ಅಂತಾರೆ,
ಕಲಾಶಾಲೆ ಶ್ರೀ ಅಶೋಕ್ ಕ್ಯೂ,
ಬನ್ನಿ, ನೀವು ಬನ್ನಿ, ಮತ್ತೆ
ಅವರು ಸ್ಟ್ರೈಕ್ ಮಾಡ್ತೀವಿ
ರವಿವರ್ಮ
ರೆಬಲ್
ಅಂತಾರೆ.
ಕಲಾಶಾಲೆಯ ರೂಪಾ
ಬನ್ನಿ ಬನ್ನಿ, ಬೇಗ ಬನ್ನಿ.
ಅರವಿಂದ್ ಅವರು ರೆಬಲ್
ಎಂಆರ್, ಶ್ರೀ ವೀರಣ್ಣ ಮಡಿವಾಳಪ್ಪ
ಅಶೋಕ್, ಏ ಅಶೋಕ್
ನಾವು ಬೆಂಬಲ.
ಬಬ್ಲಿ ಬೈಲ್ಹೊಂಗಲ ಮತ್ತು ಶ್ರೀ
ಅಧ್ಯಕ್ಷರೇ,
ಅಧ್ಯಕ್ಷರೇ, ನಾಳೆ ಹೋರಾಟಕ್ಕೆ
ಮಹೇಶ್ ನಿಂಗಪ್ಪ ಅವರು
ರೆಬಲ್ ರೆಬಲ್ ಗ್ರೂಪ್.
ತಡೆ ಯಾಕೆ ಮಾಡಿದ್ದೀರಾ? ನಾಳೆ ಹೋರಾಟಕ್ಕೆ ತಡೆ ಯಾಕೆ ಮಾಡಿದ್ದೀರಾ?
ಜಮಖಂಡಿಯವರು ಮಾಡಿರ್ತಾರೆ. ಮೊದಲ ಸಭಾಧ್ಯಕ್ಷರಾದ
ಅಶೋಕಣ್ಣವ್ರೆ, ಯಾವ್ದು ಈಗ
ಪ್ರಜಾಪ್ರಭುತ್ವ ರೀತಿಯಲ್ಲಿ ಹೋರಾಟ
ಶ್ರೀ ಆಲಮಪ್ರಭು
ಅಫಿಷಿಯಲ್ ಅಪೋಸಿಷನ್ ಪಾರ್ಟಿ
ಮಾಡ್ತಾ ಇದ್ದಾರೆ,
ಅವರ ಮುಂದಾಳತ್ವದಲ್ಲಿ
ಯಾವುದು?
ಯಾರಿಗೂ ತಡೆ ಮಾಡ್ಲಿಲ್ಲ.
ಅಜಾಮರ ಚಿಂತನೆಗಳನ್ನು ಮತ್ತು ಅಜ್ಞಾನ ತತ್ವಜ್ಞಾನವನ್ನು ಪ್ರತಿಬಿಂಬಿಸಿದ ಈ ಪವಿತ್ರ ವೇದಿಕೆಯು ಕೇವಲ ಶರಣ ಚಿಂತನೆಗಳ ಕೇಂದ್ರವಾಗಿರದೆ ಸಮಸ್ತ ಮನಕುಲದ ಏಳಿಗೆಗೆ ಶಾಶ್ವತ ಆದರ್ಶಗಳನ್ನು ನೀಡಿ ಮಾನವೀಯತೆ ಮತ್ತು ಸಮಾನತೆಯ ಮಹಾನ್ ಸಂದೇಶಗಳನ್ನು ಸಮಸ್ತ ವಿಶ್ವಕ್ಕೆ ತೋರಿಸಿಕೊಟ್ಟ ಶಕ್ತಿ ಕೇಂದ್ರವಾಗಿತ್ತು.
ಪಂಚಮಶಾಲಿಗೆ ಮಾತ್ರ ತಡೆ ಮಾಡ್ತಾ ಇದ್ದೀರಾ, ಯಾಕೆ ಮಾಡ್ತಾ ಇದ್ದೀರಾ? ಸದನದಲ್ಲಿ ಉತ್ತರ ಕೊಡ್ಲಿ ಹೋಮ್ ಮಿನಿಸ್ಟ್ರು. ಯಾಕೆ ತಡೆ ಮಾಡಿದ್ದಾರೆ ಅಂತ ಹೋಮ್ ಮಿನಿಸ್ಟ್ರು ಉತ್ತರ ಕೊಡ್ಬೇಕು ಅಧ್ಯಕ್ಷರೇ. ತಡೆ ಮಾಡಿರೋದಕ್ಕೆ ಏನೇನು ಎಮರ್ಜೆನ್ಸಿ, ದೇಶದಲ್ಲಿ ಎಮರ್ಜೆನ್ಸಿ ಇದೆಯಾ, ರಾಜ್ಯದಲ್ಲಿ ಎಮರ್ಜೆನ್ಸಿ ಇದೆಯಾ, ಇಲ್ಲ ನೀವೇ ಬೆಳಗಾವಿಯಲ್ಲಿ ಎಮರ್ಜೆನ್ಸಿ ಹಾಕ್ಬಿಟ್ಟಿದ್ದೀರಾ?
ಇದು ಸರ್ವ ಜಾತಿ ಧರ್ಮಗಳ ಶರಣಗಳನ್ನು ಸ್ವೀಕರಿಸಿದ ಪಾವಿತ್ರ್ಯತೆ ತಾಣವಾಗಿದ್ದು, ಅಕ್ಕ ಮಹಾದೇವಿ, ಮಾದರ ಚೆನ್ನಯ್ಯ, ಅಂಬಿಗರ ಚೌಡಯ್ಯ, ಸಿದ್ದಮಹೇಶ್ವರ, ಮಡಿವಾಳ ಮಾಚಿದೇವ, ದೋಹರ ಕಕ್ಕಯ್ಯ, ಮೇದರ ಕೇತಯ್ಯ, ಬಹುರೂಪಿ ಚೌಡಯ್ಯ, ಕೇತಲ ದೇವಿ ದುಗ್ಗಲೆ, ಕಾಲಪ್ಪ ಮೊದಲಾದ ಶರಣರ ದಿವ್ಯ ಚಿಂತನೆ ಮತ್ತು ಅನುಭವಗಳನ್ನು ಜಗತ್ತಿಗೆ ಪರಿಚಯಿಸಿದ ಆ ಪುಣ್ಯ ಸ್ಥಳವಾಗಿದೆ.
ಹೇಳಿ, ಜನಗಳಿಗೆ ಹೇಳ್ಬೇಕಲ್ಲ, ತಡೆದಿರೋದು ಯಾಕೆ ಅಂತ ಜನಕ್ಕೆ ಕೇಳಿ ದಯವಿಟ್ಟು. ಈಗ ಲಕ್ಷಾಂತರ ಜನ ಬರ್ತಾ ಇದ್ದಾರೆ. ನಾಳೆ ಅನಾಹುತ ಆದ್ರೆ ಸರ್ಕಾರನೇ ನೇರ ಕಾರಣ, ಸರ್ಕಾರನೇ ನೇರ ಕಾರಣ. ಯಾಕಂದ್ರೆ ಎಲ್ಲಾ ರಸ್ತೆಗಳಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಪೊಲೀಸರನ್ನು ಕರೆಸಿದ್ದಾರೆ.
ಈ ಒಂದು ವಿಚಾರಗಳನ್ನು ಬಹುಶಃ ನಾವು ಮಾತ್ರ ಅರ್ಥ ಮಾಡಿಕೊಳ್ಳುವುದಲ್ಲ, ಮುಂದಿನ ದಿನಗಳಲ್ಲಿ ಯುವ ಜನಾಂಗ, ವಿದ್ಯಾರ್ಥಿ ಸಮುದಾಯ, ಇನ್ನು ಹುಟ್ಟಿ ಬರುವ ಮಕ್ಕಳಿಗೆ ಮಾಹಿತಿ ಕೊಡಬೇಕಾಗಿ ಅದನ್ನು ಆ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಜನಸಾಮಾನ್ಯ ಮತ್ತು ಮುಂದಿನ ಜನಕ್ಕೆ ಪರಿಚಯ ಮಾಡಲಿಕ್ಕೆ ಕೊಡಬೇಕಾಗಿ ಈ ಒಂದು ಭಾವಚಿತ್ರ ಅನಾವರಣಗೊಳಿಸಲಾಗಿದೆ.
10,000 ಜನ ಪೊಲೀಸರು ಬಂದು ನಿಂತಿದ್ದಾರೆ. ಏನಕ್ಕೆ? ಅಧಿವೇಶನ ನಡಿಬೇಕಾದ್ರೆ ಒಂದು ಪ್ರಜಾಪ್ರಭುತ್ವದ ರೀತಿಯಾಗಿ ಅಧಿವೇಶನ ನಡಿಬೇಕು. ಹೋರಾಟ ಮಾಡೋರ್ಗೆ ಅವಕಾಶ ಮಾಡಿಕೊಡಿ. ಅವ್ರೇನ್ ತಪ್ಪು ಮಾಡಿದ್ದಾರೆ? ಪಂಚಮಶಾಲಿ ಜನಾಂಗದವ್ರು ಏನ್ ತಪ್ಪು ಮಾಡಿದ್ದಾರೆ? ಆ ತಪ್ಪಿಗೋಸ್ಕರ ನಾವು ತಡೆ ಮಾಡಿದಿರಿ ಅಂತ ಹೇಳಿ.
ಇದಕ್ಕೆ ಸಹಕಾರ ಕೊಟ್ಟಂತ ಮನೆ ಮುಖ್ಯಮಂತ್ರಿಗಳಿಗೆ, ನಿಮ್ಗೆಲ್ಲರಿಗೂ ನಾನು ವಿಶೇಷ ಸಹಕಾರ
ತಪ್ಪು ಮಾಡಿರೋದು ಏನು ಅಂತ
ಮಾನ್ಯ ಅಧ್ಯಕ್ಷರೇ,
ಇಚ್ಛಿಸ್ತೇನೆ.
ಹೇಳ್ಬೇಕು.
ಅಲ್ಲ ಮಾನ್ಯ ಅಧ್ಯಕ್ಷ,
ಈ ತೈಲ ಚಿತ್ರವನ್ನ ಹಾಕೋದ್ರಲ್ಲಿ ತಾವು ಹಾಗೂ ವಿಧಾನ ಪರಿಷತ್ತಿನ
ತಪ್ಪು ಏನು? ತಡೆ ಯಾಕೆ ಮಾಡ್ತಾ ಇದ್ದೀರಾ?
ಪ್ರತಿಭಟನೆಗೆ ಅವಕಾಶ ಇಲ್ವಾ?
ಚೇರ್ಮನ್ ಆದ ಬಸವರಾಜ ಹೊರಟ್ಟಿ ಅವರು ಹಾಗೂ ಸನ್ಮಾನ್ಯ
ಪ್ರಜಾಪ್ರಭುತ್ವ
ತಡೆಯೋಕ್ಕೆ ಕಾರಣ ಏನು?
ಮುಖ್ಯಮಂತ್ರಿಗಳು ನೀವೇನ್ ನಿರ್ಣಯ
ಅಧ್ಯಕ್ಷರೇ, ವರ್ಕ್ ಕೊಟ್ರು
ಕಾರಣ ಏನು ತಡೆಯೋಕ್ಕೆ?
ಮಾಡಿದ್ದೀರಿ, ಈ ನಿರ್ಣಯಕ್ಕೆ ನಾವು ಅತ್ಯಂತ
ಪಂಚಮಸಾಲಿ ಹೋದ್ರು.
ಏನಾಗ್ತಿದೆ? ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶವನ್ನು ಯಾಕೆ ಮಾಡ್ಕೊಡ್ತಿಲ್ಲ ಸಭಾಧ್ಯಕ್ಷರೇ?
ಆತ್ಮೀಯವಾಗಿ ಕೃತಜ್ಞತಾ ಭಾವದಿಂದ ನಿಮಗೆ ನಾವು ಅಭಿನಂದಿಸ್ತೇವೆ. ಅತ್ಯಂತ ರಾಯರೆಡ್ಡಿ
ಇದಕ್ಕೆ ಯಾಕೆ
ಅಲ್ಲ ಅಧ್ಯಕ್ಷ, ಅಲ್ಲ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಈ ಸರ್ಕಾರದಲ್ಲಿ ಅಧ್ಯಕ್ಷ?
ರಾಯರೆಡ್ಡಿ
ನೀವು ಹೋಗೋಣ
ವಾಹನಗಳನ್ನ ಬರ್ಲಿಕ್ಕೆ ಬಿಡಲ್ಲ ಜಿಲ್ಲಾಧಿಕಾರಿಗಳ ಆದೇಶ ಅಂತಂದ್ರೆ ಏನರ್ಥ?
ಅತ್ಯಂತ ಗೌರವದಿಂದ ನಿಮ್ಮ ಈ ನಿರ್ಣಯವನ್ನ ನಾವು
ಅಲ್ಲ ಅಧ್ಯಕ್ಷ, ಇದಕ್ಕೇನೊಂದು ಹೋಮ್ ಮಿನಿಸ್ಟರ್ ಇಲ್ಲೇ ಇದ್ದಾರೆ, ಮುಖ್ಯಮಂತ್ರಿಗಳು ಇಲ್ಲೇ ಇದ್ದಾರೆ, ದಯಮಾಡಿ
ಉತ್ತರ ಅಲ್ಲ, ಸಭೆ
ಅಭಿನಂದಿಸ್ತೇವೆ.
ಸ್ಪಷ್ಟೀಕರಣ ಕೊಡಿ.
ಮಾಡಕ್ ಬಿಡ್ತೀರಾ ಇಲ್ಲ ಹೇಳಿ?
ಒಂದು
ಇಲ್ಲ ಪ್ರತಿಭಟನೆ
ಸಭೆ ಮಾಡಕ್ ಬಿಡ್ತೀರಾ ಇಲ್ಲ?
ಕ್ರಾಂತಿಕಾರಕ ವಿಚಾರವನ್ನ
ಮಾಡಂಗಿಲ್ಲ ಅಂತ ಒಂದು ಆದೇಶ ಇದೆಯಾ? ಏನ್ ಕ್ಲಿಯರ್ ಮಾಡಿ. ಅಲ್ಲ,
ದಯವಿಟ್ಟು ಸಭೆ ಮಾಡಕ್ಕೆ ಬಿಡ್ತೀರೋ
ಸುವರ್ಣಸೌಧದಲ್ಲಿ ತಂದು
ಯತ್ನಾಳ್ ನಿಲುವು
ಇಲ್ಲೋ
ಇರಿಸಿದ್ದೀರಿ.
ನಿಮ್ದೊಂದು ನಿಲುವು, ಮತ್ತೆ ನಿಮ್ಮದ್ ಸರಿ ಮಾಡ್ಕೊಳ್ಳಿ.
ಉತ್ತರ ಹೇಳಿ.
ಅನುಭವ ಮಂಟಪ ಪ್ರಥಮ ಪಾರ್ಲಿಮೆಂಟ್ ಆಫ್ the world, ಜಾಗತಿಕ ಮೊದಲನೇ ಪ್ರಜಾಪ್ರಭುತ್ವದ ಬೀಜಾಂಕುರ ಆಗಿದ್ದು ಬಸವಣ್ಣವರ ಕಾಲದಲ್ಲಿ.
ಅಲ್ಲಲ್ಲ, ಈಗ Panchamasali ಹೋರಾಟ ಏನಿದೆ ಅದಕ್ಕೆ ತಡೆ ಮಾಡಿದಿರಲ್ಲ, ಯಾಕೆ ತಡೆ ಮಾಡಿದೀರಾ? ಏನ್ ತಪ್ಪು ಮಾಡಿದ್ದಾರೆ? ಏನಾಗಿದೆ?
ಅಂತ ಒಂದು
ಏನ್ ಅನಾಹುತ ಆಗಿದೆ?
ಡೆಲ್ಲಿಲಿ ನೀವೇನ್ ಮಾಡಿದಿರಿ?
ಏನ್ ಕಾನೂನು
ಕಲ್ಪನೆಯನ್ನ, ಆ ಚಿತ್ರವನ್ನ ತಾವು
ಡೆಲ್ಲಿಲಿ
ಶಿವಲಿಂಗೌಡ್ರೆ,
ಏನಿವತ್ತು
ಒಬ್ಬ
ಏನಾದ್ರೂ ಕಾನೂನು ಸಮಸ್ಯೆ
ಸುವರ್ಣಸೌಧದಲ್ಲಿ
ರೈತನ ಬಿಟ್ಟಿಲ್ಲ
ಆಗಿದೆ?
ತಂದು ಇಟ್ಟಿದ್ದೀರಿ.
ಡೆಲ್ಲಿಲಿ ನೀವು ಅಡ್ಡ ಹಾಕಿದ್ರಿ ಎಲ್ಲಾನು ದಾರಿಲೆ.
ಏನು ಆಗಿಲ್ಲ ಅಂದ್ರೆ ಯಾಕೆ ತಡೆ ಮಾಡಿದೀರಾ?
ಅದಕ್ಕಾಗಿ ನಿಮಗೆ, ಮುಖ್ಯಮಂತ್ರಿಗಳಿಗೆ, ವಿಧಾನ ಪರಿಷತ್ತಿನ ಚೇರ್ಮನ್ಗೆ ನಾನು ಅಭಿನಂದಿಸ್ತೇನೆ.
ಯಾಕೆ ತಡೆ ಮಾಡಿದ್ದೀರಾ?
ನಾನು ಈ ಅಭಿನಂದನೆ ಕೇವಲ ಕರ್ನಾಟಕದವರಿಗೆ ಮಾತ್ರವಲ್ಲ, ಇದು ಜಾಗತಿಕ ಇತಿಹಾಸ ಆಗಿರೋದ್ರಿಂದ
ಸರ್, ನೀವು ಡೆಲ್ಲಿಲಿ ಅಡ್ಡ ಹಾಕಿಲ್ವಾ ಸರ್? ಎಲ್ಲಾನು ಡೆಲ್ಲಿಲಿ ಒಬ್ಬನಾರ ಬಿಟ್ಟಿದ್ದೀರಾ? ಡೆಲ್ಲಿಲಿ
ಅಲ್ಲ, ಬಿಜೆಪಿ
ಯಾರು ಪ್ರಜಾಪ್ರಭುತ್ವದಲ್ಲಿ ವಿಶ್ವಾಸವನ್ನ
ಎಲ್ಲ ರೈತರನ್ನ ಅಡ್ಡ ಮಾಡಿದಿರಲ್ಲ, ನೀವ್ ಯಾಕೆ ಮಾಡಿದ್ರಲ್ಲಿ ಡೆಲ್ಲಿಲಿ?
ಅಲ್ಲಿ ಮಂತ್ರಿಗಳು ಮಾತಾಡಿ, ನೀವು ಏನ್ ಮಾಡ್ತಾ ಇದೀರಿ?
ಇಡ್ತಾರೆ ಅವರೆಲ್ಲರೂ ಸಹಿತ ಈ ತೈಲ ಚಿತ್ರವನ್ನ ತಾವು ಹಾಕುವಂತ ನಿರ್ಣಯವನ್ನು ತಾವು ಮಾಡಿದ್ದೀರಿ.
ಡೆಲ್ಲಿಲಿ ಯಾಕೆ ಮಾಡಿದ್ರಿ ನೀವು? ಇದನ್ನ ಬಂದು ಬಿಡಿ ಡೆಲ್ಲಿಲಿ.
ಅದಕ್ಕಾಗಿ ಮತ್ತೊಮ್ಮೆ ಈ ಸದನದ ಪರವಾಗಿಯೂ ಸಹಿತ ಅಭಿನಂದಿಸಿ ಈ ನಿಮ್ಮ ನಿರ್ಣಯವನ್ನ ಅನುಮೋದಿಸ್ತೇವೆ.
ಅಧ್ಯಕ್ಷರೇ, ಅದೇ ಬಸವಣ್ಣವರ ವಿಚಾರಗಳನ್ನ ಇಟ್ಕೊಂಡಿರ್ತಕ್ಕಂಥ ಪಂಚಮಶಾಲಿ ಸಮುದಾಯ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಆ
ಮನೆ
ಅಲ್ಲ, ಬಸವಣ್ಣನ ವಿರೋಧಿಗಳ ನೀವು?
ಹೋರಾಟಕ್ಕೆ ತಡೆ ಯಾಕೆ?
ಈ ಸರ್ಕಾರದಲ್ಲಿ ಪ್ರತಿಭಟನೆ ಮಾಡಂಗಿಲ್ವಾ?
ಇದು
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗಿಲ್ವಾ?
ಹಿಟ್ಲರ್ ಸರ್ಕಾರನ ಇದು?
ಸರ್ಕಾರದ ವಿರುದ್ಧ ಯಾರು ಧ್ವನಿ ಎತ್ತಂಗೇ ಇಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತಾ?
ಹಿಟ್ಲರ್ ಸರ್ಕಾರ ಇದು. ಹಿಟ್ಲರ್ ರೀತಿ ವರ್ತನೆ ಮಾಡ್ತಾವ್ರೆ. ಹಿಟ್ಲರ್ ಸರ್ಕಾರ ಇದು.
ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದಾರೆ.
ಮೋದಿ ಸರ್ಕಾರ ಏನು
ಇದೇನು ಉತ್ತರ ಕೊರಿಯಾ ಮಾದರಿ ಸರ್ಕಾರ?
ಬಸವಣ್ಣವ್ರಿಗೆ ಬಸವಣ್ಣವ್ರಿಗೆ ಅವಮರ್ಯಾದೆ ಮಾಡ್ತಾ ಇದಾರೆ.
ಇಡೀ ರಾಷ್ಟ್ರಕ್ಕೂ ವಿರೋಧಿ ಆಗ್ಬೋದು ಇಡೀ ರಾಷ್ಟ್ರದ
ಬಸವಣ್ಣವ್ರಿಗೆ ಈ ದೇಶದ ಡೊಂಕ.
ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡ್ತಾ ಇದ್ದಾರೆ.
ಈಗ ಸದನವನ್ನು ಮಧ್ಯಾಹ್ನ 2:30 ಗಂಟೆಗೆ ಮುಂದೂಡಲಾಗಿದೆ.